ಅಸಂಗೀತ ಅಸಂಘಟ ಕಾರ್ಯಕ್ರಮ ಕಾರ್ಯಕ್ರಮದ ಸಮಾರಂಭದ ಅಧ್ಯಕ್ಷಸ್ಥಾನ ವಹಿಸಿದಂಥ ಅಬ್ಬಾಸ್ ಅಲಿ ಅವರೇ, ಅದೇ ರೀತಿ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ರಮೇಶ್ ಶೆಟ್ಟಿ ಅವರೇ, ಮೂಡ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್ ಅವರೇ, ಮಹಿಳಾ ಅಧ್ಯಕ್ಷರಾದ ಚಂದ್ರಿಕರವರೇ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಮಾಜಿ ದಕ್ಷಿಣ ಕನ್ನಡ ಮೈನಾರಿಟಿ ಅಧ್ಯಕ್ಷರಾದ ಎನ್ ಎಸ್ ಕರೀಮ್ರವರೇ, ವೇದಿಕೆಯಲ್ಲಿದ್ದ ಎಲ್ಲ ಗಣ್ಯರೇ, ಇಲ್ಲಿ ಸೇರಿದ ಎಲ್ಲ ಕಾರ್ಮಿಕರೇ, ಸೈನಿಕರು, ಕಾರ್ಮಿಕರು, ರೈತರು, ಕೃಷಿಕರು, ಶಿಕ್ಷಕರು,
ಕೃಷಿಕರು, ಶಿಕ್ಷಕರು, ಶಿಕ್ಷಕ ಎಲ್ಲ ಈ ದೇಶದ ಸಂಪತ್ತು.
ಇವರೆಲ್ಲ ಈ ದೇಶದ ಸಂಪತ್ತುಗಳು. ಈ ದೇಶದ ಸಂಪತ್ತು ಯಾರಂತ ಕೇಳಿದರೆ ನಾನು ಈಗ ಹೇಳಿದ ಹೆಸರುಗಳು.
ಈಗ ಹೇಳಿದ ಹೆಸರು ಈಗ ಹೇಳಿದ ಹೆಸರು
ಅಸಂಘಟಿತ ಕಾರ್ಯಕ್ರಮದಲ್ಲಿ ಕೆಲಸ ಮಾಡುವ ಬಡವರಿದ್ದಾರಲ್ಲ, ಅವರು ಖಂಡಿತವಾಗಿ ನಮ್ಮ ದೇಶದ ಸಂಪತ್ತು.
ಬಡವರು ಬಡವರು ದೇಶದ ಸಂಪತ್ತು.
ಅವರನ್ನು ಎಷ್ಟು ನಾವು ಸಹಕಾರ ಕೊಟ್ಟರು, ಅವರನ್ನು ಹೊಗಳಿದ್ರು, ಅವರಿಗೆ ಸಹಕಾರ ಕೊಟ್ಟರು ಅದು ಕಮ್ಮಿನೇ.
ಎಷ್ಟು
ಹಾಗಾಗಿ ಜಾಸ್ತಿ ಏನು ಮಾತಾಡಲಿಕ್ಕೆ ಹೋಗುವುದಿಲ್ಲ. ನಮ್ಮ ಇಸ್ಮಾಯಿಲ್ ಸಾಹೇಬರು ಖಂಡಿತವಾಗಿ ರಾಜ್ಯದ ಪದಾಧಿಕಾರಿಯಾಗಿ ಉಳ್ಳಾಲ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲದರಲ್ಲೂ ಒಂದು ಸೇವೆ ಮಾಡುವಂಥ ನಮ್ಮ ಸಾಯಿಬಾಕ ಇಸ್ಮಾಯಿಲ್ ಇದ್ದಾರಲ್ಲ, ಖಂಡಿತವಾಗಿ ಮೆಚ್ಚುವಂಥ ಕೆಲಸ ಮಾಡ್ತಾರೆ.
ಸಾಹೇಬರು ಪದಾಧಿಕಾರಿ ಉಳ್ಳಾಲ ವಿಧಾನಸಭಾ ಕ್ಷೇತ್ರದಲ್ಲಿ
ಈ ಕಾರ್ಮಿಕರಿಗೆ ಯಾರು ಸಹಾಯ ಮಾಡ್ತಾರೆ ಅವರು ಖಂಡಿತವಾಗಿ ದೇವರು ನಿಮ್ಮ ಕೈಯನ್ನು ಯಾವತ್ತೂ ಬಿಡುವುದಿಲ್ಲ.
ಕಾರ್ಮಿಕರಿಗೆ
ಯಾಕಂತ ಹೇಳಿದರೆ ಅವರಿಗೆ ಇದು ಏನೋ ಲಾಭದ ಹುದ್ದೆ ಅಲ್ಲ, ಇದು ಖಂಡಿತವಾಗಿ ಇದು ಬಡವರ ಕೆಲಸ ಮಾಡುವಂಥ ಒಂದು ಕೆಲಸ.
ಅವರಿಗೆ
ಹಾಗಾಗಿ ಮಂಗಳೂರು ವಿಧಾನಸಭಾ ಕ್ಷೇತ್ರದ ನಮ್ಮ ಸ್ಪೀಕರು ಶಾಸಕರಾದ ಯು ಟಿ ಖಾದರ್ ಅವರು ಈ ಕ್ಷೇತ್ರದ ಉದ್ದಗಲಕ್ಕೂ ಜಾಸ್ತಿ ಪ್ರೀತಿ ಇರುವಂಥ ವ್ಯಕ್ತಿಗಳು ಸೈನಿಕರು, ಕೃಷಿಕರು, ಶಿಕ್ಷಕರು, ರೈತರು, ಕ ಇವರು ಕಾರ್ಮಿಕರು, ಖಂಡಿತವಾಗಿ ಅವರಿಗೆ ಬಹಳಷ್ಟು ಪ್ರೀತಿ ಇರುವವರು.
ವಿಧಾನಸಭಾ ಕ್ಷೇತ್ರದ ಉದ್ದಗಲಕ್ಕೂ ವ್ಯಕ್ತಿಗಳು, ಸೈನಿಕರು, ಶಿಕ್ಷಕರು, ರೈತರು,
ಹಾಗಾಗಿ ನಾನು ಜಾಸ್ತಿ ಮಾತಾಡಲಿಕ್ಕೆ ಹೋಗುವುದಿಲ್ಲ. ನಮ್ಮ ಯು ಟಿ ಖಾದರ್ ಅವರ ಕ್ಷೇತ್ರದಲ್ಲಿ ಇಸ್ಮಾಯಿಲ್ರವರು ಮಾಡಿದ ಸಾಧನೆ ಬಹಳಷ್ಟು ಹೆಮ್ಮೆ ಎಂದು ಹೇಳ್ತೇನೆ. ಹಾಗಾಗಿ ನಮ್ಮ ಬಾವೂರವರು ಖಂಡಿತವಾಗಿ ಮಂಜನಾಡಿ ಬಾವೂರವರು ಈ ಒಂದು ಸಂಘಟನೆಯಲ್ಲಿ ಗುರುತಿಸಿ ಕೆಲಸ ಮಾಡೋದು ನಮಗೆ ಬಹಳ ಸಂತೋಷ.
ನಾಡಿ ಬಾವುರವರು
ವೇದಿಕೆಗೆ ಬರುವುದಿಲ್ಲ, ಎಲ್ಲಿಯೇ ಇದ್ದಾರೆ.
ಬರುವುದಿಲ್ಲ, ಎಲ್ಲಿಯೇ ಇದ್ದಾರೆ.
ಒಂದು ಆರು ಹೋಟೆಲ್ ಇರುವಂಥ ಒಂದು ಮಾಲಕ ಖಂಡಿತವಾಗಿ ಈ ಸಂಘಟನೆಯಲ್ಲಿ ಗುರುತಿಸಿ ಕೆಲಸ ಮಾಡೋದು ಬಹಳ ಸಂತೋಷ.
ಖಂಡಿತವಾಗಿ
ನಿಜವಾಗ್ಲೂ ಅವರು ಒಂದು ನೂರು ಜನವನ್ನು ಕೆಲಸ ಮಾಡುವಂಥ ಒಂದು ಬೊಂಬೈಯಲ್ಲಿ, ಮಂಜನಾಡಿಯಿಂದ ಹೋಗಿ ಬೊಂಬೈಯಲ್ಲಿ ಒಂದು ಉದ್ಯೋಗ ಮಾಡುವಂಥ ಒಂದು ವ್ಯಕ್ತಿ ಈ ಇಸ್ಮಾಯಿಲ್ರವರ ಜೊತೆಯಲ್ಲಿ ಸೇರಿ ಕೆಲಸ ಮಾಡ್ತಾರಲ್ಲ, ಅದು ಇಸ್ಮಾಯಿಲ್ರವರಿಗೆ ದೊಡ್ಡ ಸಂಪತ್ತು ಅಂತ ಈ ಸಂದರ್ಭದಲ್ಲಿ ಹೇಳಿಕೊಂಡು ಇವತ್ತು ನಮ್ಮ ಅಧಿಕಾರಿಯವರು ಖಂಡಿತವಾಗಿ ಬಹಳಷ್ಟು ಮಾಹಿತಿ ಕೊಟ್ಟರು.
ಉದ್ಯೋಗ ಮಾಡುವ
ದಯವಿಟ್ಟು ಸ್ವಲ್ಪ ಅದನ್ನು ಯೋಚನೆ ಮಾಡಿ, ಆ ಕೊಟ್ಟಂಥ ಪಾಂಪ್ಲೆಟನ್ನು ಓದಿ. ಸಂತೋಷ್ ಲಾಡ್ ಈ ರಾಜ್ಯಕ್ಕೆಲ್ಲ, ಇಡೀ ದೇಶಕ್ಕೆ ಸಿಂಹದ ಮರಿ, ಬಡವರ ಜೊತೆಯಲ್ಲಿ ಬಡವರಿಗಾಗಿ ಇಡೀ ಸಮಯವನ್ನು ಮೀಸಲಿಡುವಂಥ ಒಂದು ಸಾಕ್ ಸಚಿವರಿದ್ದರೆ ಅದು ಸಂತೋಷ್ ಸಂತೋಷ್ ಲಾಡ್ರವರು. ಹಾಗಾಗಿ ಸಂತೋಷ್ ಲಾಡ್ರವರು ಈ ಕಾರ್ಮಿಕರನ್ನು ನೀವು ತಿಳ್ಕೋಬೋದು, ಕುಮಾರಸ್ವಾಮಿ ಮುಖ್ಯಮಂತ್ರಿ ಇರುವ ಸಂದರ್ಭದಲ್ಲಿ ಸುಮಾರು ಆರು ಸಾವಿರ ಕೋಟಿ ನಿಮ್ಮ ಹಣ, ಕಾರ್ಮಿಕರ ಹಣವನ್ನು ಸುಮಾರು ಆರು ಸಾವಿರ ಕೋಟಿ ಹಣಗಳನ್ನು ಸರ್ಕಾರದಲ್ಲಿ ಉಳಿಕೆ ಆಗ್ತಿತ್ತು.
ಆರು ಸಾವಿರ ಕೋಟಿ ಸರ್ಕಾರದಲ್ಲಿ ಉಳಿಕೆಯಾಗಿ
ಅದನ್ನು ಡೈವರ್ಟ್ ಮಾಡಿ ಬೇರೆ ಇಲಾಖೆಗೆ ಕೊಟ್ಟದ್ದು. ಯಾಕೆ ಅಂತ ಹೇಳಿದರೆ ಅವ್ರದ್ದು ತಪ್ಪಲ್ಲ, ಅದು ನಮ್ಮಂಥ ಕಾರ್ಮಿಕರು ಆ ಪ್ರಯೋಜನವನ್ನು ಪಡೆಯದಿದ್ದ ಕಾರಣ ಆ ಒಂದು ಆಗಿದೆ.
ಕಾರ್ಮಿಕ
ಹಾಗಾಗಿ ನಮ್ಮ ಅಧಿಕಾರಿಗಳು ಎಲ್ಲದರಲ್ಲಿ ಈಗ ಇಸ್ಮಾಯಿಲ್ರವರು ಹೇಳ್ತಾ ಇದ್ದಾರೆ, ನಮ್ಮ ರೈಮಾನ್ರವರು ಎಲ್ಲರೂ ಈ ಸಂ ಕಾರ್ಮಿಕರ ಜೊತೆಯಲ್ಲಿದ್ದು ಸಹಕಾರ ಕೊಡೋದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳಿ ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಇಸ್ಮಾಯಿಲ್ರವ್ರಿಗೂ ಈ ಸಂಘಟನೆ ಎಲ್ಲ ಪದಾಧಿಕಾರಿಗಳಿಗೂ ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಅಸಂಘಟಿತ ಕಾರ್ಮಿಕರು.